ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸಾಗರ ತಾಲೂಕು ಪ್ರೆಸ್ ಟ್ರಸ್ಟ್ ಹಾಗೂ ಪತ್ರಕರ್ತರ ಸಂಘದಿಂದ ಬೆಂಬಲ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಮೂಲಭೂತ ಪರಿಕರಗಳನ್ನು, ಸೌಲಭ್ಯಗಳನ್ನು ಕಲ್ಪಿಸುವಂತೆ ಪತ್ರಕರ್ತ ಸಂಘಟನೆಗಳ ಆಗ್ರಹ. ಸಾಗರದಲ್ಲಿ ಫೆಬ್ರವರಿ ಹದಿನೈದು, ಹದಿನಾರರಂದು ಭೀಮನಕೋಣೆಯಲ್ಲಿ ಇಪ್ಪತ್ತೊಂದನೇ ವರ್ಷದ ಚರಕ ಉತ್ಸವ, ವಿಚಾರ ಸಂಕಿರಣ, ನಾಟಕ, ಫ್ಯಾಷನ್ಸು, ಯಕ್ಷಗಾನ ಹಾಗೂ ಕಾಯಕ ಪ್ರಶಸ್ತಿ ವಿತರಣೆ. ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ.
ರಾಜ್ಯ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅಗತ್ಯವಿರುವ ತಾಂತ್ರಿಕ ಪರಿಕರಗಳ ಸೌಲಭ್ಯಗಳ ಕಲ್ಪಿಸಬೇಕು ಎಂದು ಪ್ರೆಸ್ ಟ್ರಸ್ಟ್ ಆಫ್ ಸಾಗರ ಕಾರ್ಯದರ್ಶಿ ಎಸ್ ವಿ ಹಿತಕರ್ ಜೈನ್ ಆಗ್ರಹಿಸಿದರು. ಅವರು ಸಾಗರ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಆಶ್ರಯದಲ್ಲಿ ಸೋಮವಾರದಿಂದ ಇಲ್ಲಿನ ತಾಲೂಕು ಕಚೇರಿ ಎದುರು ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಕಾಲದ ಮುಷ್ಕರದ ಮೂರನೇ ದಿನ ಸಾಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಟ್ರಸ್ಟ್ ಆಫ್ ಸಾಗರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನ್ಯಾಯಯುತ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಪ್ರತಿಭಟನಾ ನಿರತ ಗ್ರಾಮಾಡಳಿತ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಭರ್ತಿಯಾಗದೆ ಖಾಲಿ ಉಳಿದಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡು ಸಾವಿರದ ನೂರು ಹುದ್ದೆಗಳನ್ನು ತಕ್ಷಣ ಭರ್ತಿ ಮಾಡಲು ಕ್ರಮ ವಹಿಸಬೇಕು. ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಎಂಟು ಸಾವಿರದ ಐನೂರು ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಗತ್ಯ ಪರಿಕರಗಳಾದ ಗುಣಮಟ್ಟದ ಗಣಕಯಂತ್ರ, ಲ್ಯಾಪ್ಟಾಪ್ ಹಾಗೂ ಹೆಚ್ಚಿನ ಸಾಮರ್ಥ್ಯವುಳ್ಳ ಹನ್ನೆರಡು ಜಿಬಿ ಬಾರ್ ಇನ್ನೂರೈವತ್ತಾರು G B mobile phone, C U G SIM ಮತ್ತು ಡೇಟಾ ಒದಗಿಸಬೇಕು. ರಾಜ್ಯಾದ್ಯಂತ ಹತ್ತು ಸಾವಿರದ ಆರುನೂರು ಗ್ರಾಮಾಡಳಿತ ಅಧಿಕಾರಿಗಳ ಕಚೇರಿ ಮಂಜೂರಾತಿಯಾಗಬೇಕು. ಕಚೇರಿಯಲ್ಲಿ ಅಗತ್ಯ ಪೀಠೋಪಕರಣಗಳು, ಟೇಬಲ್, ಕುರ್ಚಿ, ಅಲ್ಮೇರಾ, ಸ್ಕ್ಯಾನರ್, ಪ್ರಿಂಟರ್ ಜೊತೆಗೆ ಕಚೇರಿಗೆ ಯುಪಿಎಸ್ ಅಳವಡಿಸುವ ಮೂಲಕ ವಿದ್ಯುತ್ ಇಲ್ಲದ ಸಂದರ್ಭದಲ್ಲಿಯೂ ಕರ್ತವ್ಯಕ್ಕೆ ಪೂರಕವಾಗುವಂತೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಂದಾಯ ಇಲಾಖೆಯ ಯಾವ ಸೌಲಭ್ಯಗಳು ಇಲ್ಲದೆ ಕೇವಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಜನಸಾಮಾನ್ಯರ ಒತ್ತಡದ ಪರಿಣಾಮ ಪ್ರಸ್ತುತ ಕರ್ತವ್ಯದಲ್ಲಿ ನಿರ್ವಹಿಸುತ್ತಿರುವ ಶೇಕಡ ಅರವತ್ತರಷ್ಟು ಗ್ರಾಮಾಡಳಿತ ಅಧಿಕಾರಿಗಳು ಬಿಪಿ, ಶುಗರ್ ಸೇರಿದಂತೆ ಅನಾರೋಗ್ಯದಿಂದ ನರಳುತ್ತಲೇ ಕರ್ತವ್ಯ ನಿರ್ವಹಿಸುವಂತಾಗಿರುವುದು ಕಂದಾಯ ಇಲಾಖೆಯ ಪರೋಕ್ಷ ದೌರ್ಜನ್ಯದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಅರಸು ಶಿವಪ್ಪ ನಾಯಕನ ಆಡಳಿತ ಅವಧಿಯಲ್ಲಿನ ವೈಜ್ಞಾನಿಕ ಕಂದಾಯ ಪದ್ಧತಿಯನ್ನು ಪ್ರಸ್ತುತ ಆಡಳಿತದಲ್ಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನಬದ್ಧ ಆಡಳಿತ ಸರ್ಕಾರ ಕಂದಾಯ ಪದ್ಧತಿಯನ್ನೇ ಅಳವಡಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಸಾಗರ ತಾಲೂಕು ಪತ್ರಕರ್ತರ ಸಂಘಟನೆಗಳು ಕಂದಾಯ ಇಲಾಖೆಯ ಗ್ರಾಮಾಡಳಿತ ಅಧಿಕಾರಿಗಳಿಗೂ ವೈಜ್ಞಾನಿಕ ಬೇಡಿಕೆಗಳನ್ನು ಈಡೇರಿಸಲಿ ಎಂಬ ಉದ್ದೇಶದಿಂದ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ ಎಂದರು.
ಕರ್ನಾಟಕ ರಾಜ್ಯ ಸರ್ಕಾರ ಈ ಪೌತಿ ಖಾತೆ ಆಂದೋಲನವನ್ನು ಕೈಬಿಡಬೇಕು. ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವ ಸುಮಾರು ಐವತ್ತೊಂದು ಪಾಯಿಂಟ್ ಐದು ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆಗಳ ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರಿಗೆ ಪೌತಿ ಬದಲಾಯಿಸುವ ಈ ಖಾತಾ ಆಂದೋಲನ ಅವೈಜ್ಞಾನಿಕ ಪ್ರಕ್ರಿಯೆಯಾಗುತ್ತದೆ. ಬದಲಾಗಿ ಈ ಪೌತಿ ಖಾತೆ ಬದಲಾವಣೆಗೆ ತಿಳುವಳಿಕೆ ನೀಡಿ ಈ ಪೌತಿ ಖಾತೆಗೆ ಬದಲಾವಣೆಗೆ ಅರ್ಜಿ ಸಲ್ಲಿಸುವಂತೆ ಸೂಚನೆ ನೀಡಲು ಸೂಕ್ತ ಮಾರ್ಪಾಡು ಮಾಡಬೇಕು ಎಂದು ಒತ್ತಾಯಿಸಿದರು. ಚಿಕ್ಕಮಗಳೂರು ಜಿಲ್ಲೆಯ ಮೂವತ್ತು ಗ್ರಾಮಾಡಳಿತ ಅಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿಯನ್ನು ತಡೆಹಿಡಿದು ನೈಸರ್ಗಿಕ ನ್ಯಾಯ ತತ್ವಗಳು ಹಾಗೂ ನಿಯಮಗಳನ್ನು ಉಲ್ಲಂಘಿಸಿ ಹೊರಡಿಸಿರುವ ದಂಡನಾ ಆದೇಶಗಳನ್ನು ತಕ್ಷಣ ಸರ್ಕಾರ ಹಿಂಪಡೆಯಬೇಕು. ತಿಳುವಳಿಕೆ ನೀಡದೆ, ಕನಿಷ್ಠ ತನಿಖೆ ಪ್ರಕ್ರಿಯೆಗಳು ನಡೆಯದೆ ಸರ್ವಾಧಿಕಾರಿಗಳಂತೆ ರಾಜಮಹಾರಾಜರ ಅಂಧ ದರ್ಬಾರಿನಂತೆ ಕ್ರಮ ಜರುಗಿಸುವುದು ಪ್ರಜಾಪ್ರಭುತ್ವ ಆಧಾರಿತ ಆಡಳಿತಕ್ಕೆ ಶೋಭೆಯಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಗ್ರಾಮ ವ್ಯಾಪ್ತಿಯ ಜನರ ನಿರಂತರ ಸಂಪರ್ಕಕ್ಕೆ ಇರುವ ಕೆಲಸ ಮಾಡಿಕೊಡುವ ಸರ್ಕಾರ ಮತ್ತು ಜನತೆಯ ನಡುವೆ ಸೇತುವೆಯಂತೆ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮಾಡಳಿತ ಅಧಿಕಾರಿಗಳ ಹಿತದೃಷ್ಟಿಯಿಂದ ರಾಜ್ಯ ಸಂಘದಿಂದ ಒಟ್ಟು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ರಾಜ್ಯದ ಎಲ್ಲ ತಾಲೂಕು ಕಚೇರಿಗಳ ಎದುರಿನಲ್ಲಿ ಹಮ್ಮಿಕೊಂಡಿರುವ ಪ್ರತಿಭಟನೆಯನ್ನು ಬೆಂಬಲಿಸಿ ಅವರಿಗೆ ಎಲ್ಲ ಸೌಲಭ್ಯಗಳನ್ನು ನೀಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಲ್ಲಿ ಮನವಿ ಮಾಡಿದರು. ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಪ್ರೆಸ್ ಟ್ರಸ್ಟ್ ಆಫ್ ಸಾಗರದ ಎಚ್ ವಿ ರಾಮಚಂದ್ರ ರಾವ್ ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗಣಪತಿ ಸಿರಳಗಿ, ಕಾರ್ಯದರ್ಶಿ ರಮೇಶ್ ಎನ್, ಸದಸ್ಯರುಗಳಾದ ರವಿಶಂಕರ್, ಧರ್ಮರಾಜ್, ರಫೀಕ್ ಬ್ಯಾರಿ, ರವಿಕುಮಾರ್, ಅಂತೋನಿ ನಜರತ್, ವಿಜಯೇಂದ್ರ ಶಾನುಭಾಗ್ ಮೊದಲಾದವರು ಉಪಸ್ಥಿತರಿದ್ದರು.
ಕಂದಾಯ ಇಲಾಖೆನೇ ಹಾಗೆ. ಇಲ್ಲೊಂದು ತಹಸೀಲ್ದಾರ್ ಇದ್ದಾರೆ ಅಂತಂದ್ರೆ ಅದು ಸರ್ಕಾರಕ್ಕೆ ನೇರ ಸಂಪರ್ಕ ಇದೆ ಅಂತೇಳಿ. ಆದ್ರೆ ತಹಸೀಲ್ದಾರ್ ಬಲಗೈ ಯಾರು ಅಂತಂದ್ರೆ ಗ್ರಾಮಾಡಳಿತ ಅಧಿಕಾರಿಗಳು. ಇವತ್ತು ನೀವು ನೋಡಿರ್ಬೋದು, ಯಾವುದೇ ಒಂದು ಆದೇಶದಲ್ಲಿ ಯಾವುದೇ ಹಿರಿಯ ಅಧಿಕಾರಿಗಳ ತಲೆ ಕೊಡೋದಿಲ್ಲ. ನಿಮಗೊಂದು ಆದೇಶ ಮಾಡಿದ್ರು ಅಂತಂದ್ರೆ ಅದು ವಿ ಎ ಗ್ರಾಮಾಡಳಿತ ಅಧಿಕಾರಿಗಳ ವರದಿಯ ಆಧರಿಸಿ ಅಂತೇಳಿ. ಹೆಚ್ಚು ಕಡಿಮೆ ಅದರ ತಲೆ ಹೋಗೋದು ಇವ್ರದೇ, ಯಾವ ಹಿರಿಯ ಅಧಿಕಾರಿಗಳಿಗೂ ತೊಂದರೆ ಇಲ್ಲ. ಆದ್ರೆ ಸೌಲಭ್ಯ ಕೊಡೋದಕ್ಕೆ ಮಾತ್ರ ಹಿರಿಯ ಅಧಿಕಾರಿಗಳಿಗೆ ಸೌಲಭ್ಯ ಇದೆ ಹೊರತು ಗ್ರಾಮಾಡಳಿತ ಅಧಿಕಾರಿಗಳಿಗೆ ಯಾವುದೇ ಸೌಲಭ್ಯಗಳಿಲ್ಲ. ಕೆಲಸ ಮಾಡಿ ಅಂತ ಹೇಳಿ ಫೀಲ್ಡಿಗೆ ಬಿಟ್ಬಿಡ್ತಾರೆ. ಎಲ್ಲೋ ಮೋರಿ ಮೇಲೆ, ಕಟ್ಟೆ ಮೇಲೆ, ಯಾರ್ದೋ ಮನೆ ಚಾವಡಿ ಮೇಲೆ ಕೂತ್ಕೊಂಡು ಇವ್ರು ಕೆಲಸ ಮಾಡ್ಬೇಕು. ಆ ಕೆಲಸ ಮಾಡೋದು ಸ್ವಲ್ಪ ವಿಳಂಬ ಆದ್ರೂ ಕೂಡ ಮತ್ತೆ ದೂಷಣೆನೂ ಕೂಡ ಇವ್ರ ಮೇಲೆ ಇರ್ತಕ್ಕಂಥ ಎಲ್ಲ ಒತ್ತಡನೂ ಕೂಡ ಗ್ರಾಮಾಡಳಿತ ಅಧಿಕಾರಿಗಳಿಗಿರುತ್ತೆ. ಅತಿ ಹೆಚ್ಚು ಸಾ ಎಂಟು ಸಾವಿರದ ಐನೂರು ಜನರಲ್ಲಿ ಬಹುಶಃ ಇದರಲ್ಲಿ seventy percent B P sugar ಬಂದಿದೆಯೇನ. ಯಾಕೆಂದ್ರೆ ಇವತ್ತು ಅತಿ ಹೆಚ್ಚು ಬಿ ಪಿ ಶುಗರ್ ಬರೋದು ಈ ಜನರ ಜೊತೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ. ಈ ಕಡೆ ಅಧಿಕಾರಿಗಳ ಒತ್ತಡ, ಜನರ ಒತ್ತಡ, ರಾಜಕಾರಣಿಗಳ ಒತ್ತಡ, ಈ ಎಲ್ಲ ಒತ್ತಡಗಳನ್ನು ಸಹಿಸಿ ಈ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ಬೇಕು. ಬಹಳಷ್ಟು ಜನ ನೀವು ಈಗಾಗಲೇ ನೋಡಿ, ಸರ್ಕಾರಿ ನೌಕರಿ ಅಂತಂದ್ರೆ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತು ಕೆಲಸ ಮಾಡ್ತಾರೆ ಅಂತ ಹೇಳಿ.
ಆದ್ರೆ ಇವರು ಪರಿಸರದಲ್ಲಿ ಯಾವುದೇ ಹವಾನಿಯಂತ್ರಿತ ಇಲ್ಲ. ಅದು ಎಷ್ಟೇ ಬಿಸಿಲಿರ್ಬೋದು, ಎಷ್ಟೇ ಚಳಿ ಇರ್ಬೋದು, ಯಾವುದೇ ರೀತಿ ಅವರು ಅವ್ರದೇ ಆದಂಥ ಬೈಕು, ಅವ್ರದೇ ಆದಂಥ ಪೆಟ್ರೋಲು, ಅವ್ರದೇ ಆದಂಥ ಎಲ್ಲ ಖರ್ಚನ್ನ ಭರಿಸ್ಕೊಂಡು ಕೆಲಸ ಮಾಡಿ ಆದರೂ ಕೂಡ ಸರ್ಕಾರಕ್ಕೆ ಇವರೊಂದು ಒಳ್ಳೆ ಕೆಲಸಗಾರರು ಅಂತಕ್ಕಂಥದ್ದನ್ನ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಅವರು ಇನ್ನೇನಾದ್ರೂ ಇದೇ ರೀತಿ ಒಂದು ತಿಂಗಳ ಪ್ರತಿಭಟನೆಯನ್ನು ಮಾಡಿದ್ರೆ ಈ ಒಂದು ಕಂದಾಯ ಇಲಾಖೆಯ ಬಹುತೇಕ ಕೆಲಸಗಳು ಸ್ಥಗಿತ. ಇವರು ವರದಿ ಇಲ್ಲದೆ ಯಾವ ತಹಸೀಲ್ದಾರರಾಗಿರ್ಬೋದು, ಎ ಸಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಯಾರೂ ಕೂಡ ಕೆಲಸ ಮಾಡೋಕ್ಕಾಗಲ್ಲ.
ಮಾಡಲಿಲ್ಲ. ಕಾರಣ ಏನು ಅಂತಂದ್ರೆ, ಹಿಂದೆ ಒಂದಿಷ್ಟು ಬಿಳಿ ಹಾಳಿ ತಗೊಂಬಂದು ಡಿ ಸಿ ಪುಸ್ತಕ ಹೊಲ್ಕೊಂತಿದ್ವಿ, ಒಂದಿಷ್ಟು ಯಾವ ಪುಸ್ತಕ ಕೊಡೋರು ಅವ್ರು ಹೊಲ್ಕೊಂತಿದ್ವಿ, ಅದು ರಿಜಿಸ್ಟರ್ ಮಾಡ್ಕೊಂತಿದ್ವಿ, ಅದರಲ್ಲೇ ಕೆಲಸ ಮಾಡ್ಕೊಂತ ಹೋಗ್ತಿದ್ವಿ.
ಅಲ್ಲಿರು, ಬರ್ತೀನಿ ಈಗ ಬರ್ತೀನಿ ಈಗ. ಹಾಗೆ.
ನಾವು ಸರ್ಕಾರಕ್ಕೆ ಏನು ಭಾಳ ದೊಡ್ಡ ಬೇಡಿಕೆ ಇಡ್ತಿದ್ದಿಲ್ಲ ಅವಾಗ. ಅದಾದ ನಂತರ ಗಣಕೀಕರಣ ಮಾಡಿದ್ರು. ನೀವು ಆರ್ ಟಿ ಸಿ ಬರೆಯೋದು ಬೇಡ, ನೀವು ಭಾಳ ಕೈ ನೋಯ್ತೈತಿ, ನೀವು ಅಡ್ಡಾಡೋಕ್ಕಾಗಲ್ಲ ಅಂತೇಳಿ ಗಣಕೀಕರಣ ಮಾಡಿದ್ರು. ಗಣಕೀಕರಣ ಮಾಡೋದ್ರಿಂದ ಏನಾಯ್ತು ಅಂದ್ರೆ ಸರ್ಕಾರಕ್ಕೆ ಒಳ್ಳೆ ರಾಯಲ್ಟಿ ಬರೋಕ್ಕೆ ಶುರು ಆಯ್ತು. ಒಂದು ಪಾಣಿಗೆ ಹದಿನೈದು ರೂಪಾಯಿ ಮಾಡಿದ್ರು ಅವಾಗ. ಐದು ರೂಪಾಯಿ ಏಜೆನ್ಸಿನಿಗೆ, ಐದು ರೂಪಾಯಿ ಮೇಂಟೆನೆನ್ಸಿಗೆ, ಐದು ರೂಪಾಯಿ ಸರ್ಕಾರಕ್ಕೆ. ಇವತ್ತು ಐವತ್ತು ರೂಪಾಯಿ ಆಗಿದೆ. ಇದು ಒಂದು ದಿವಸಕ್ಕೆ ಸರ್ಕಾರಕ್ಕೆ ಹೋಗ್ತಾರೆ ದುಡ್ಡು ಎಷ್ಟೇ ಅಂತಂದ್ರೆ, ನನ್ನ ಅಂದಾಜು ನಮ್ಮ ಸ್ನೇಹಿತರೊಬ್ಬನೇ ಹೇಳ್ತಾ ಇದ್ರು, ಐದ್ನೂರು ರೂಪಾಯಿ ನೋಟ್ ಇಟ್ಕೊಂಡು ಪ್ರಿಂಟ್ ಮಾಡೋ ಒಂದು ಮಿಷಿನ್ ಇಟ್ಕೊಂಡು ಒಂದು ದಿವಸಕ್ಕೆ ಎಷ್ಟು ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಎಂಟು ಗಂಟೆ ಒಳಗೆ, ಎಂಟು ಗಂಟೆ ಸಮಯದೊಳಗೆ ಅಷ್ಟು ದುಡ್ಡು ಸರ್ಕಾರದ ಬೊಕ್ಕಸಕ್ಕೆ ಇವತ್ತು ಆ ಬಾಬಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಯಾರೋ ಒಬ್ರು ಸ್ನೇಹಿತರು ಮೊನ್ನೆ ಹೇಳ್ತಾ ಇದ್ರು. ನಾವು ಯೋಚನೆ ಮಾಡಿದಾಗ ಇರ್ಬೋದು ಅಂತ ಅನಿಸ್ತು. ಯಾಕಂದ್ರೆ ಇವತ್ತು ಎಲ್ಲದಕ್ಕೂ ದಾಖಲೆಗಳು ಬೇಕು ಇದೆ.
ಸಾಗರ ತಾಲೂಕಿನ ಭೀಮನಕೋಣೆಯ ಕವಿ ಕಾವ್ಯ ಟ್ರಸ್ಟ್ ಮತ್ತು ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದ ವತಿಯಿಂದ ಫೆಬ್ರವರಿ ಹದಿನೈದು ಮತ್ತು ಹದಿನಾರರಂದು ಹೊನ್ನೇಸರದ ಶ್ರಮಜೀವಿ ಆಶ್ರಮದಲ್ಲಿ ಚರಕ ಉತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಚರಕ ಸಂಸ್ಥೆಯ ಕಾರ್ಯದರ್ಶಿ ರಮೇಶ್ ತಿಳಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿ, ಫೆಬ್ರವರಿ ಹದಿನೈದರಂದು ಸಂಜೆ ಆರು ಮೂವತ್ತಕ್ಕೆ ಚರಕ ಉತ್ಸವವನ್ನು ರಾಜ್ಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅರುಣ್ ಚಕ್ರವರ್ತಿ ಉದ್ಘಾಟಿಸುವರು ಎಂದರು. ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಹಿರಿಯ ಪತ್ರಕರ್ತ ಹೊನೆಕೆರೆ ನಂಜುಂಡೇಗೌಡ, ಭೀಮನಕೋಣೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಎಂಎಸ್ ನಾಗರಾಜ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಚರಕ ಸಂಸ್ಥೆಯ ಅಧ್ಯಕ್ಷೆ ಮಹಾಲಕ್ಷ್ಮಿ ಅಧ್ಯಕ್ಷತೆ ವಹಿಸುವರು. ಸಂಜೆ ಏಳಕ್ಕೆ ಜೀವನ್ಮುಖಿ ತಂಡದವರಿಂದ ಚೌಡಿಕೆ ಕುಣಿತ, ಏಳು ಮೂವತ್ತಕ್ಕೆ ನಟನ ಪಯಣ ಮೈಸೂರು ತಂಡದಿಂದ ಮಂಡ್ಯ ರಮೇಶ್ ನಿರ್ದೇಶನದಲ್ಲಿ ಚೋರ ಚರಣದಾಸ ನಾಟಕ ಪ್ರದರ್ಶನವಿದೆ ಎಂದರು. ಫೆಬ್ರವರಿ ಹದಿನಾರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹವಾಮಾನ ವೈಪರೀತ್ಯ ಮತ್ತು ಸುಸ್ಥಿರ ಬದುಕು ವಿಷಯ ಕುರಿತು ವಿಚಾರ ಸಂಕಿರಣ ನಡೆಯಲಿದ್ದು, ಚಿಕ್ಕಮಗಳೂರಿನ ಪರಿಸರ ವಿಜ್ಞಾನಿ ಪ್ರಸನ್ನ ಅಡುವಳ್ಳಿ ಉದ್ಘಾಟಿಸುವರು. ಸಹಜ ಕೃಷಿಕ ಸೀತಾರಾಮ್ ಕುರುವರಿ, ರೈತ ಮಹಿಳೆ ಕಲಾವಿದೆ ಪೂರ್ಣಿಮಾ, ವಿನ್ಯಾಸ ತಜ್ಞ ಶ್ರೀಧರ ಕಲ್ಲಹಳ್ಳಿ ಮತ್ತು ಪರಿಸರಾಸಕ್ತರು, ಲೇಖಕರು ಮತ್ತು ಅತಿಥಿಗಳು ಭಾಗವಹಿಸುವರು.
ಸಂಜೆ ಆರು ಮೂವತ್ತಕ್ಕೆ ಕಾಯಕ ಪ್ರಶಸ್ತಿ ವಿತರಣೆ ಹಾಗೂ ಸಮಾರೋಪ ಸಮಾರಂಭ ನಡೆಯಲಿದೆ. ಶಾಸಕರು ಮತ್ತು ಕರ್ನಾಟಕ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಕಾಯಕ ಪ್ರಶಸ್ತಿ ವಿತರಿಸುವರು. ಸನ್ನದು ಲೆಕ್ಕ ಪರಿಶೋಧಕ ಬಿವಿ ರವೀಂದ್ರನಾಥ್, ಹೆಗ್ಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಎಂ ಧರ್ಮಪ್ಪ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಚರಕ ಸಂಸ್ಥೆ ಅಧ್ಯಕ್ಷೆ ಮಹಾಲಕ್ಷ್ಮಿ ಅಧ್ಯಕ್ಷತೆ ವಹಿಸುವರು. ಸಂಜೆ ಏಳು ಮೂವತ್ತಕ್ಕೆ ಚರಕ ಸಂಘದ ಸದಸ್ಯರಿಂದ ಹಳ್ಳಿ ಹೈದರ ಫ್ಯಾಷನ್ ಶೋ, ನಂತರ ಯಕ್ಷ ಪಲ್ಲವಿ ಟ್ರಸ್ಟ್ ರಿಜಿಸ್ಟರ್ ಇವರಿಂದ ಮಾಳಕೋಡ್ ತಂಡದಿಂದ ಮಹೇಂದ್ರ ಶಪಥ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಚರಕ ಸಂಸ್ಥೆಯ ಬೆಂಗಳೂರಿನ ಮೂರು, ಶಿವಮೊಗ್ಗ, ಧಾರವಾಡ, ಮೈಸೂರು, ಹೆಗ್ಗೋಡು, ಸಾಗರ ಸೇರಿದಂತೆ ಒಟ್ಟು ಎಂಟು ದೇಶಿ ಮಹಿಳಾ ಮಾರಾಟ ಮಳಿಗೆಗಳನ್ನು ಹೊಂದಿದೆ. ಒಟ್ಟು ಆರುನೂರು ಕೆಲಸಗಾರರು ಇದ್ದಾರೆ. ಕಳೆದ ಬಾರಿ ಏಳು ಕೋಟಿ ನಲವತ್ತೈದು ಲಕ್ಷ ರುಗಳ ವಹಿವಾಟು ನಡೆದಿತ್ತು. ಈ ಬಾರಿ ಎಂಟು ಕೋಟಿ ಐವತ್ತು ಲಕ್ಷ ರುಗಳ ವಹಿವಾಟು ನಡೆಯುವ ನಿರೀಕ್ಷೆ ಇದೆ. ನೈಸರ್ಗಿಕ ಬಣ್ಣದ ಬಟ್ಟೆಗೆ ಬೇಡಿಕೆ ಇದ್ದು ಹೆಚ್ಚು ವ್ಯಾಪಾರವಾಗುತ್ತಿದೆ ಎಂಬ ಆಶಾಭಾವನೆಯಿಂದ ಕೊರೋನಾಕ್ಕಿಂತ ಮೊದಲು ಸುಮಾರು ಏಳುನೂರು ನೇಕಾರರು ಇದ್ದರು. ಈಗ ಹೊಸಬರು ಈ ಕ್ಷೇತ್ರಕ್ಕೆ ಬರುತ್ತಿಲ್ಲ. ಇದರಿಂದ ಜೀವನ ಕಷ್ಟ ಎಂಬ ಮನೋಭಾವ ಬೆಳೆದಿದೆ. ಆದರೆ ನಾವು ಕೂಲಿ, ಬೋನಸ್ ಕೊಟ್ಟು ಯುವ ಜನರನ್ನು ತಂದು ಈ ನೇಕಾರಿಕೆಯನ್ನು ಉಳಿಸಿ ಬೆಳೆಸುವ ಪ್ರಯತ್ನ ಮಾಡುತ್ತಿದ್ದೇವೆ. ಇದರಲ್ಲಿ ನೇಕಾರಿಕೆ ಕೆಲಸ ನೇಕಾರಿಕೆ ಕೆಲಸ ಕೌಶಲ್ಯ ಮುಖ್ಯ ಎಂದರು. ಚರಕ ಸಂಸ್ಥೆಯ ಅಧ್ಯಕ್ಷೆ ಮಹಾಲಕ್ಷ್ಮಿ ಮಾತನಾಡಿ, ಚರಕ ಸಂಘದ ಕಾರ್ಮಿಕರನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಕಾಯಕ ಪ್ರಶಸ್ತಿ ಎಂಬ ಹೆಸರಿನಲ್ಲಿ ವೈಯಕ್ತಿಕ ಪ್ರಶಸ್ತಿ ಹಾಗೂ ಅತ್ಯುತ್ತಮ ಕೆಲಸ ನಿರ್ವಹಿಸಿದ ವಿಭಾಗಗಳಿಗೆ ಗುಂಪು ಕಾಯಕ ಪ್ರಶಸ್ತಿ ನೀಡುತ್ತಾ ಬಂದಿದ್ದೇವೆ. ಚರಕ ಕೆಲಸಗಾರರು ಸೇರಿದಂತೆ ನೇಕಾರರು ಹಾಗೂ ಕುಶಲಕರ್ಮಿಗಳಿಗೆ ಅವರ ಕೌಶಲ್ಯ, ಗುಣಮಟ್ಟ, ಕಾರ್ಯಕ್ಷಮತೆ ಹಾಗೂ ಸಹಕಾರ ಮನೋಭಾವದ ಆಧಾರದ ಮೇಲೆ ಈ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದ್ದೇವೆ. ಈ ಪ್ರಶಸ್ತಿ ಈ ವರ್ಷ ನಾಲ್ಕು ವೈಯಕ್ತಿಕ ಹಾಗೂ ಒಂದು ಗುಂಪು ಪ್ರಶಸ್ತಿಯನ್ನು ನೀಡುತ್ತಿದ್ದೇವೆ. ವೈಯಕ್ತಿಕ ಪ್ರಶಸ್ತಿಗೆ ಐದು ಸಾವಿರ ರು, ಗುಂಪು ಪ್ರಶಸ್ತಿಗೆ ಹತ್ತು ಸಾವಿರ ರು ಹಾಗೂ ಪ್ರಶಸ್ತಿ ಫಲಕ ಒಳಗೊಂಡಿದೆ ಎಂದರು.